ಈಗ ಡಿಸ್ಕಷನ್ ಈಗ ನಾನು ಸ್ವಲ್ಪ ಟಾಪಿಕ್ ಬೇರೆ ಕಡೆ ಮಾಡಿ as a girl child girl child ಇದು ಸೆವೆಂತ್ ಅಥವಾ ಏಯ್ತ್ ಅಥವಾ ಟೆಂತ್ ಎಕ್ಸಾಮ್ ಮಾಡುವಾಗ they go through lot different than a boy child or anything. ಅವರು ಒಂದು ಫಿಸಿಕಲ್ ಆಗಿ ಚೇಂಜಸ್ ಆಗ್ತಾ ಇರುತ್ತೆ, ಟೆಂತ್ ಎಕ್ಸಾಮ್ಸ್ಗಳು ಬರ್ತಾ ಇರುತ್ತೆ, and working parents as a child ಆದಾಗ what should be their approach? ಅವ್ರು ಹೇಗೆ ಒಂದ್ ಅದನ್ನ ತಗೊಂಡು ಯಾರ ಜೊತೆ ಡಿಸ್ಕಸ್ ಮಾಡಿ, ಅಥವಾ ಅವ್ರು ಆಸ್ ಎ ಚೈಲ್ಡ್ ನೋಡ್ತಾ ಇದ್ರೆ, ಅವ್ರ ಹುಡುಗರು ನೋಡ್ತಾ ಇದ್ರೆ ಅಥವಾ ಹುಡುಗಿಯರು ಹುಡುಗಿಯರು ನೋಡ್ತಾ ಇದ್ರೆ ಅವ್ರಿಗೆ ಏನ್ ಹೇಳೋ ಅಡ್ವೈಸ್ ಇರ್ತೀರಾ ನೀವು? ಅದು ಅಥವಾ ಅವ್ರ ಹುಡುಗಿಯರ parents ನೋಡ್ತಾ ಇದ್ರೆ ಅವ್ರಿಗೆ ಏನ್ ಹೇಳ್ತೀರಾ?
So the bringing up and studies ಆಯ್ತು, bringing up ಆಯ್ತು of a boy and girl will be definitely there is a huge change.
Hmm
Because basically ಏನಂದ್ರೆ ಈಗ the brain of a boy and girl are completely two different ಇದು. So basically girls are little bit more emotional and boys are not so emotional uh, when compared to girls.
hmm.
And especially puberty ಮತ್ತು around the puberty, ಈಗ adolescent period ಅಲ್ಲಿ Girlchild ಬಹಳಷ್ಟು physical changes and hormonal changes and brain changes ಆಗ್ತಾ ಇರುತ್ತೆ.
ಹ್ಮ್
ಸೊ ಬೇಸಿಕಲಿ ಏನಂದ್ರೆ ಈಗ ಯಾವುದೇ ಒಂದು ಸಿಚುವೇಶನ್ ಕೊಟ್ರೆ how the girl child handles and the boy child handles will be different, and the girl child is likely to be more emotional in handling this situation.
hmm ಹ್ಮ್
ಸಣ್ಣ ಸಣ್ಣ ವಿಷಯ ಅಳೋದಿರ್ಬೋದು, ಇಲ್ಲ ಗಾಬರಿ ಪಡೋದಾಯ್ತು, ನನಗೆ ಮಾಡ್ಲಿಕ್ಕೆ ಆಗಲ್ಲ, ಇಲ್ಲ ನನ್ನ ಬಾಡಿ ಗ್ರೋತ್ ಕರೆಕ್ಟ್ ಆಗ್ತಾ ಇದೆ ಇಲ್ವಾ, ಇಲ್ಲ may handling the menstrual cycle ಇರ್ಬೋದು.
ಹ್ಮ್ ಹ್ಮ್ ಹ್ಮ್
So it takes a toll on the studies definitely.
S Hmm
So ಈಗ ಒಂದು ಆ ಪೀರಿಯಡ್ ಅಲ್ಲಿ the mother role mother role is very important.
Hmm
Okay, and either parent should be little bit educated regarding these changes, ಈಗ ಹಾರ್ಮೋನಲ್ ಚೇಂಜಸ್ ಆಯ್ತು, ಫಿಸಿಕಲ್ ಚೇಂಜಸ್ ಆಯ್ತು, ಇವೆಲ್ಲ.
hmm ಹ್ಮ್
ಸೊ ಈಗ ಫಸ್ಟ್ Girlchild ಬಂದು ಕೇಳೋದು ಮದರ್ಗೆ ಕೇಳ್ತಾರೆ, ಸೊ ಈ ತರ ಆಗ್ತಾ ಇದೆ.
ಹ್ಮ್
Okay, if she is assured that okay, it's a normal physiological, ಅದು ಎಲ್ಲಾರ್ಗೂ ಆಗುತ್ತೆ, ನನಗೂ ಆಗಿತ್ತು,
ಹ್ಮ್ ಹ್ಮ್
ಅದು ರೀಅಶ್ಯೂರೆನ್ಸ್ ಏನಿದೆ ಅಂದ್ರೆ that will give lot of confidence
ಹ್ಮ್ ಹ್ಮ್
ಅವ್ರಿಗೆ. ಮತ್ತೆ ಇವನ್ their friends ಇರ್ಬೋದು, if they are very close to them, they can discuss with them.
hmm Hmm
Okay, so ಈ ತರ ಆಗ್ತಾ ಇದೆ, ನಿಂಗೆ ಏನಾಗ್ತಾ ಇದೆಯಾ, ಇಲ್ಲ ನಿನಗೇನಾದ್ರು parents ಏನಾದ್ರು ಆಗ್ತಾ ಇದೆ.
ಹ್ಮ್ ಹ್ಮ್
ಓಕೆ, ಸೊ ಇದು ನಾವು as a parent we need to learn usually body change ಹೆಂಗಾಗುತ್ತೆ, ಹೆಂಗಾಗುತ್ತೆ, because medical people will be aware of these changes and fine, they can explain, but lot of medical people ಗೊತ್ತಿರಲ್ಲ.
hmm hmm
ಅವರು ಬಹಳಷ್ಟು ಈಗ ಮಗು Girlchild ಬಂದ್ ಕೇಳಿದಾಗ, ಇಲ್ಲಿ ಬಿಡಮ್ಮ, ನಂಗೂ ಗೊತ್ತಿಲ್ಲ, ಅದು ಏನೋ ಆಗುತ್ತೆ ಅಂತ ಹಿಂಗೆ ಅವ್ರು ಕರೆಕ್ಟ್ ಆಗಿ ಆನ್ಸರ್ ಕೊಡ್ಲಿಲ್ಲ ಹಾಗೆ ಅದು ಅವ್ರ ಡೈಲಮಾ ಇದಾಗುತ್ತೆ, ಅದು ನಾರ್ಮಲ್ ಅಬ್ನಾರ್ಮಲ್ ಇಲ್ಲ ಯಾರಾದ್ರೂ ಒಬ್ರು ಏ ಏನು ನಿನಗೆ ಹಿಂಗಾಗ್ತಾ ಇದೆ, ಇದು ಕರೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ರೆ, so that lot of anxiety.
ಹ್ಮ್ ಹೆಸಿಟೇಟಿವ್ ಸರಿ. ಹ್ಮ್. ಹೌದು.
So ಯಾಕಂದ್ರೆ ಪ್ರೋನ್ ಫಾರ್ ಇದು ಆಂಗ್ಸೈಟಿ ಆಯ್ತು, depression, usually female but more prone than the boys.
Hmm hmm hmm
So ಹಂಗಿದ್ದಾಗ ಸಣ್ಣ ಸಣ್ಣ ವಿಷಯನೂ ಸ್ವಲ್ಪ ಜಾಸ್ತಿ ಎಮೋಷನ್ಸ್ ಆಯ್ತು, ನೆಗೆಟಿವ್ ಥಾಟ್ಸ್ ಕ್ರಿಯೇಟ್ ಮಾಡುತ್ತೆ.
hmm
ಸೊ ಅದಕ್ಕೆ ಈಗ parent more than a boy child, ನಾವು Girlchild ಜೊತೆ we should be little bit more close, discuss it openly, and the should have a confidence that my parent will answer this.
ಓಕೆ. ಹ್ಮ್ hmm hmm Yes.
Okay, ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಓದಿ ಇಲ್ಲ ಬೇರೆದಾರು ಕೇಳಿ ನಾನು ಅವರು ಇದನ್ನ ಮಾಡ್ತಾರಂತ ಆ ಒಂದು ಕಾನ್ಫಿಡೆನ್ಸ್ Girlchild ಇರಬೇಕು.
Hmm hmm okay.
ಮತ್ತೆ ಸ್ಟಡೀಸ್ ಅಂತ ಬಂದ್ರೆ because of these bodily changes, ಇವೆಲ್ಲ physical changes, menstrual cycle, there disturbance. Okay, if you take the attention, concentration, dedication ಇವೆಲ್ಲ ನೋಡಿದ್ರೆ Girlchild ಸ್ವಲ್ಪ ಬಾಯ್ಸ್ಗಿಂತ ಜಾಸ್ತಿ ಇರುತ್ತೆ.
Hmm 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 hmm
These are your advantages. So so ಸ್ವಲ್ಪ ರೊಟೀನ್ ಇದನ್ನ ಮಾಡಿ, ಒಂದು ಟೈಮ್ ಟೇಬಲ್ ಹಾಕೊಂಡು, and we should also tell the ಅಂದ್ರೆ ಆಸ್ ಅ ಪೇರೆಂಟ್ Girlchild physical ಆಕ್ಟಿವಿಟಿನ regular ಆಗಿ ಇದು ಮಾಡ್ಬೇಕು.
hmm hmm hmm
ನಾವೇನ್ ಮಾಡ್ತೇವೆ, ಗಂಡ್ ಮಕ್ಕಳಿಗೆ ಆಡ್ಲಿಕ್ಕೆ ಕಳಿಸ್ತೇವೆ, ಹೆಣ್ ಮಕ್ಕಳಿಗೆ ಮನೇಲಿ ಇಟ್ಕೊಂಡ್ರೆ ಆಸ್ ಅ ಓವರ್ ಪ್ರೊಟೆಕ್ಟಿವ್ ನಾವು ಇದನ್ನ ಮಾಡ್ತೇವೆ.
hmm hmm hmm
So girl also require a good physical activity, sports ಇರ್ಬೋದು, ಎಂಟರ್ಟೈನ್.
hmm hmm
ಓಕೆ, ಅವೆಲ್ಲ ಮಾಡೋದ್ರಿಂದ ಅವ್ರದ್ದು ಈಗೇನೋ what ever physical changes ಎಲ್ಲ ಆದಾಗೂ ಅಷ್ಟು ಬಹಳಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ ಅವ್ರಿಗೆ. ಅಂದ್ರೆ ಇದು Anxiety ಅವೆಲ್ಲ.
okay.
ಸೊ ಸಮಥಿಂಗ್ ರೆಗ್ಯುಲರ್ ಸ್ವಿಮ್ಮಿಂಗ್ ಆಯ್ತು, ಏನು ಕ್ರಿಯೇಟಿವ್ ಆಕ್ಟಿವಿಟಿ, ಮ್ಯೂಸಿಕ್ ಇರ್ಬೋದು, ಡ್ಯಾನ್ಸಿಂಗ್ ಇರ್ಬೋದು.
Hmm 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 Okay, Doctor, ನಾನು just uh, before you go to next points, I will just uh, talk about if girl is going through that, ಅಥವಾ as a girl ಬಂದಾಗ we should be as a girl open to talk to a parent or a madam ಅಥವಾ ಟೀಚರು, ನಿಮ್ಗೆ ಯಾರು ಗೊತ್ತಿರೋರು ಅವ್ರ ಜೊತೆ, ನಿಮ್ಮ ಅಥವಾ ನಿಮ್ಮ ಅನ್ಎಜುಕೇಟೆಡ್ parents ಇದ್ದಾರೆ ಅಥವಾ ಅವರು ಬಹಳ ಬಿಸಿ ಇದ್ದಾರೆ, ಹೊಲದಲ್ಲಿ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಆಸ್ ಎ ಚೈಲ್ಡ್ ನಿಮ್ ಸ್ಕೂಲಲ್ಲಿರೋ ಯಾವ್ದು ನಿಮ್ ನಂಬಿಕೆ ಇರೋ ಟೀಚರ್ ಹತ್ರ ಹೋಗಿ ಮಾತಾಡ್ಬೇಕು, ಯಾರಾದ್ರೂ ನಿಮ್ ಟ್ರಸ್ಟ್ ವರ್ದಿ ಇರೋರ್ನ.
so ಇವೆಲ್ಲ.
ಅದನ್ನ ಒಂದ್ ಪಾಯಿಂಟ್ ಹೇಳ್ತೀನಿ. ಇನ್ನೊಂದು, ನಿಮ್ಗೆ ಯಾರಾದ್ರೂ ಅಪ್ಪ ಅಮ್ಮ ಜೊತೆನೆ ಮಾತಾಡ್ಬೇಕಾಗಿಲ್ಲ, ಅಕ್ಕಗಳು ಇರ್ಬೇಕು, ಅವರು they have gone through, ಅವರು more educated, more compare to ಅಪ್ಪ ಅಮ್ಮ, ಅಥವಾ ಅಮ್ಮ ಜೊತೆ ಮಾತಾಡಿ ಸ್ಟಾರ್ಟ್ ಮಾಡಿ ಆಸ್ ಎ ಅಂತ ಹೇಳ್ತೀನಿ. ಯಾಕಂದ್ರೆ ಅವು ಅದನ್ನ ಫಸ್ಟ್ ಮಾಡ್ಬೇಕು ನಿಮ್ ನೋಟ್ಸ್ ಪ್ರಕಾರ. ಆಮೇಲೆ ಅವರು ಇದಾದ ತಕ್ಷಣ that is somebody who they need to know and talk to them and reassure that it is a, a normal process and it's a part of a life. It's a something that is going to happen to me, and any Any girl kind of from elephant to human being go through this as a in irrespective ಅಂತ. ನೆಕ್ಸ್ಟ್ ನೀವು ಹೇಳ್ದಂಗೆ they when they talk they have to continue with their physical activity, sports, ಮತ್ತೆ ಓವರ್ ಪ್ರೊಟೆಕ್ಟಿವ್ ಆಗಿ ಇರಲ್ದೆ they have to this is not the end of the world ಅನ್ಕೊಂಡು ಅದು ಏನೇನು ಫಿಸಿಕಲ್ ಚೇಂಜಸ್ ಆಗ್ತಾ ಇದೆಯಲ್ಲ, along with that they have to continue their routine ಅಂತ.
Yes.
Yes, okay. Next studies. Studies ಬಂದಾಗ ಈಗ ಆಸ್ ಎ ಪೇರೆಂಟ್ ಈ ತರ ಆಗ್ತಾ ಇದೆ ಹುಡುಗಿಯರಿಗೆ, ಅಂಡ್ ಡೆಫಿನೆಟ್ಲಿ ನೀವು ಹೇಳ್ದಂಗೆ ಕಾನ್ಸಂಟ್ರೇಷನ್ ಕಂಪೇರ್ ಟು ಬಾಯ್ಸ್ ಅವ್ರಿಗೆ, and they are way achievable ಅಂತ ಇರುತ್ತೆ. ಈಗ ನಾವು ನೋಡ್ತಾ ಇದೀವಿ ಒಲಿಂಪಿಕ್ಸ್ ಅಲ್ಲಿ ಮೆಡಲ್ ಹಿಡ್ಕೊಂಡು ಆ ಯಾವುದೇ ಆದ ಇದರಲ್ಲಿ ಯಾವ ನಮ್ಮ ಸಣ್ಣ ಸಣ್ಣ ಊರುಗಳಲ್ಲಿ girl children are achieving so much. ಅಂದ್ರೆ ಅವ್ರಿಗಿಷ್ಟೆಲ್ಲ ಇದಿದ್ರು they have their power, ಅದ್ರಲ್ಲಿ ಒಳಗಡೆ ಇದೆ ಅವ್ರಿಗೆ. ಅದನ್ನ ಉಪಯೋಗ ಮಾಡ್ಕೊಂಡು ಯಾವ ರೀತಿ parents ಅವ್ರಿಗೆ ಸಪೋರ್ಟ್ ಕೊಡ್ಬೇಕು, ಯಾವ ರೀತಿ ಹಿಂಗೆ ಏನಾದ್ರೂ ಡಿಸ್ಟರ್ಬೆನ್ಸ್ ಆದ್ರೆ ಯಾವ ರೀತಿ ಮಾಡ್ಬೇಕು ಆಸ್ ಎ ಪೇರೆಂಟ್, ನಾನು ಅವ್ರಿಗೆ ಹೆಂಗೆ ಕಾನ್ಫಿಡೆನ್ಸ್ ಕೊಡಿಸ್ಬೇಕು?
ಒಂದು ನಾ ಏನಂದ್ರೆ having a girl child is like a blessing. <laughs> ಒಂದು because over all ನೀವು ನೋಡಿದ್ರೆ they even in the future ಅಲ್ಲಿ ಆಯ್ತು, they take care of the parents very well. Okay.
Yes.
So ಹಂಗೆ Girlchild ಅಂತ ಬಂದಾಗ ಅವ್ರಿಗೆ ನಾನು ಮೇನ್ ಹೇಳೋದೇನಂದ್ರೆ, ಒಂದು ಮನೆಯಲ್ಲಿ there should not be discrimination boys and girls. Okay, so ಮನೆಯಲ್ಲಾಯ್ತು, ಇಲ್ಲ ಬಾಜು ಮನೆಯದವ್ರು ಏನಾದ್ರು ಡಿಸ್ಕ್ರಿಮಿನೇಟ್ ಮಾಡ್ತಾರೆ, ಇಲ್ಲ ಸ್ಕೂಲಲ್ಲಿ ಡಿಸ್ಕ್ರಿಮಿನೇಟ್ ಮಾಡ್ತಾರೆ. ಸೊ ಆ ಥರ ಇದ್ದಾಗ parents should intervene.
ಹ್ಮ್ ಹ್ಮ್
ಈಗ ಮನೆಯಲ್ಲಿ ಈಗ ಒಬ್ರೇನಾದ್ರು ಫಾದರ್ ಇದನ್ನ ಇಲ್ಲ ಮದರ್ ಬರೀ ಬಾಯ್ಗೆ ಅಷ್ಟೇ ಇದನ್ನ ಪ್ರಿಫರೆನ್ಸ್ ಕೊಡ್ತಾರೆ, ಗರ್ಲಿಗೆ ಇದನ್ನ ಮಾಡಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಗೊತ್ತಾದಾಗ ಸ್ವಲ್ಪ we should intervene and tell that discrimination ಆಗಬಾರ್ದು. ಸೊ ಈಕ್ವಲ್ ಇದ್ದಾಗೆ they can give more than suppress ಮಾಡಿದಾಗ.
ಹ್ಮ್ ಹ್ಮ್
ಸೊ ಅದು ಒಂದು ಇದು.
ಹ್ಮ್
ಆಮೇಲೆ ಈಗ Girlchild studies ಇವೆಲ್ಲ ಇದು ಬಂದಾಗ, ಸೊ ಈಗ ಇವನ್ ಸ್ಕೂಲಲ್ಲಿ ಆಯ್ತು, ಬೇರೆ ಕಡೆ ಇವೆಲ್ಲ, ಸೊ ಬಹಳಷ್ಟು ಅಲ್ಲಿನೂ ಡಿಸ್ಕ್ರಿಮಿನೇಷನ್ ಅಂತ ಬರ್ಬೋದು. ಬಟ್ ಈಗ Girlchildಗೆ ಒಂದು ಏನೋ ಸ್ಪೆಷಲ್ ಯಾರ ಟೀಚರ್ಸ್ ಆಯ್ತು, ಇದಾಯ್ತು ಅಂದ್ರೆ, if there is any issues in the studies, we can specifically request ಈ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ನೀವು ಒಂದ್ ಸ್ವಲ್ಪ ಫೋಕಸ್ ಮಾಡಿ ಟೀಚರ್ಗೆ ಅದನ್ನ ಇದನ್ನ ಮಾಡಿ.
ಹ್ಮ್
ಸೊ ಮತ್ತೆ ಸ್ಪೆಸಿಫಿಕ್ ಆಗಿ ಬೇರೆ ಏನು ಟೆಕ್ನಿಕ್ಸ್ ಆ ಥರ ಏನು ಇದಿರಲ್ಲ, but some little bit small small motivation ಆಯ್ತು ಗಿವಿಂಗ್. ಈಗ ನೀವು ಒಲಿಂಪಿಕ್ಸ್ ಅದನ್ನೆಲ್ಲ ಹೇಳಿದ್ರಿ, ಸೊ the need ಬಹಳ ಇರುತ್ತೆ.
ಹ್ಮ್
So we should push them. So this can be done, you can do it ಅಂತ ಹೇಳಿ ಮೋಟಿವೇಶನ್ ಮಾಡೋದ್ರಿಂದ they they will do it.
Hmm hmm Hmm
Okay. Studies ಅಂತ ಬಂದಾಗ ಸ್ಪೆಸಿಫಿಕ್ ಡಿಫ್ರೆಂಟ್ ಸ್ಕಿಲ್ಸ್ ಅಂತ ಏನು ಬರಲ್ಲ when compare to males and female, and some schedule should be good.
hmm
So for.
hmm.